ಇಂದು ಮಾನ್ಯ ಶಾಸಕರಾದ ಬಸವರಾಜು ವಿ ಶಿವಗಂಗಾ ಇವರು ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಇಟ್ಟಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಇಟ್ಟಿಗೆ ಗ್ರಾಮದಲ್ಲಿ ಗ್ರಾಮ ಮಟ್ಟದ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಟ್ಟಿಗೆ ಗ್ರಾಮದ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿ ತಾಲೂಕು ಆಡಳಿತಕ್ಕೆ ಸಂಬಂಧಿಸಿದ ಅಧಿಕಾರಿ ವರ್ಗದವರು ಸಹಕಾರದೊಂದಿಗೆ ಸ್ಥಳದಲ್ಲಿಯೇ ಸಾರ್ವಜನಿಕರ ಕುಂದುಕೊರತೆಗಳನ್ನು ಪರಿಹರಿಸುವಂತೆ ಸೂಚಿಸಿ ಮುಂದಿನ ದಿನಗಳಲ್ಲಿ ತಾಲೂಕಿನ ಆಡಳಿತ ವರ್ಗ ಅಧಿಕಾರಿಗಳು ತಮ್ಮ ಗ್ರಾಮ ಮಟ್ಟದಲ್ಲಿಯೇ ಕುಂದುಕೊರತೆಗಳಿಗೆ ದನಿಯಾಗುತ್ತಾರೆ ಎಂಬ ಭರವಸೆಯೊಂದಿಗೆ ಎಲ್ಲರಿಗೂ ಶುಭ ಹಾರೈಸಿದರು.
ಹಾಗೂ ಉಪಾಧ್ಯಕ್ಷರು ಹಾಗೂ ತಾವೆಲ್ಲ ಏನು ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಕಕ್ತೂರು ಗ್ರಾಮದ ವತಿಯಿಂದ ಅತ್ಯಧಿಕ ಬಹುಮತಗಳನ್ನ ನೀಡುವ ಮೂಲಕ ನನ್ನನ್ನು ಆಯ್ಕೆ ಮಾಡಿದರು. ಮೊದಲನೇದಾಗಿ ನಿಮಗೆಲ್ಲ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಬಂಧುಗಳೇ, ಚುನಾವಣೆ ಸಂದರ್ಭದಲ್ಲಿ ನಿಮ್ಮ ಗ್ರಾಮಕ್ಕೆ ಬಂದಾಗ ಭಾಷಣ ಮಾಡಿದಂಥ ಸಂದರ್ಭದಲ್ಲಿ ಐದು ಯೋಜನೆಗಳು, ಐದು ಗ್ಯಾರಂಟಿಗಳನ್ನ ಜಾರಿಗೆ ತಗೊಂಡ್ಬರ್ತೀವಿ. ಐದು ಗ್ಯಾರಂಟಿಗಳನ್ನ ಜಾರಿಗೆ ತಂದು ನಮ್ಮ ತಾಯಿಯಂದ್ರ ಒಂದು ನೆಮ್ಮದಿ ಜೀವನಕ್ಕೆ ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ಆಗ್ತದೆ ಅಂತೇಳಿ ಗ್ಯಾರಂಟಿ ಕೊಟ್ಟಿದ್ವಿ. ಅದೇ ರೀತಿ ಐದು ಗ್ಯಾರಂಟಿಗಳನ್ನ ಇವತ್ತು ಜಾರಿಗೆ ತಂದು ನಿಮ್ಮ ಮನೆ ಬಾಗಿಲಿಗೆ ಬಂದ್ವಿ. ನಾವು ಚುನಾವಣೆ ಭಾಷಣದಲ್ಲಿ ಹೇಳಿದ್ವಿ, ನೀವೆಲ್ಲ ಆಶೀರ್ವಾದ ಮಾಡಿ ಚನ್ನಗಿರಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ನನ್ನನ್ನು ಗೆಲ್ಲಿಸ್ರಿ, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಐದು ಗ್ಯಾರಂಟಿಗಳನ್ನ ಜವಾಬ್ದಾರಿ ನಮ್ಮದು, ಐದು ಗ್ಯಾರಂಟಿಗಳನ್ನು ಜಾರಿಗೆ ತಂದು ನಿಮ್ಮ ಮನೆ ಬಾಗಿಲಿಗೆ ಬರ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿ ಇವತ್ತು ಐದು ಗ್ಯಾರಂಟಿಗಳನ್ನ ಜಾರಿಗೆ ತಂದು ನಿಮ್ಮ ಮನೆ ಬಾಗಿಲಿಗೆ ಬರ್ತೀನಿ. ಅಂದರೆ ಯಾಕೆ ಇದನ್ನೆಲ್ಲ ಹೇಳ್ತೀನಿ ಅಂದರೆ, ನುಡಿದಂತೆ ನಡೆಯುವ ಸರ್ಕಾರ, ಒಟ್ಟು ಮಾತಂತೆ ನಡೆಯುವ ಸರ್ಕಾರ ಯಾವ್ದಾದ್ರು ಇದೆಯಪ್ಪ ಅಂದರೆ ಅದು ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನ ನಾನು ಹೇಳೋದು ಬೇಡ, ನಿಮಗೆಲ್ಲ ಗೊತ್ತಾಗಿದೆ ಈಗ. ಯಾಕೆಂದರೆ ತಮಗೆಲ್ಲ ಗೊತ್ತಿದೆ, ಸಿಲಿಂಡ್ರ್ ಬ ಸಿಲಿಂಡ್ರ್ ಬೆಲೆ ಈ ಹಿಂದೆ ಕಾಂಗ್ರೆಸ್ ನೇತೃತ್ವದ ಯು ಪಿ ಎ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಇತ್ತು. ಆದರೆ ತದನಂತರ ಬಂದಂಥ ಸರ್ಕಾರ, ಕೇಂದ್ರದ ಸರ್ಕಾರ ಸಾವಿರದ ನೂರು ನೂರೈವತ್ತು ರೂಪಾಯಿಗೆ ಏರಿಸ್ತು. ನಮ್ಮ ತಾಯಂದ್ರು ಸಿಲಿಂಡ್ರ್ ತಗೊಳಕ್ಕೆ ಹೋದ್ರು ಕಣ್ಣಲ್ಲಿ ನೀರು ಹಾಕೋಂಥ ವ್ಯವಸ್ಥೆ ಇತ್ತು. ಬೇಡ ಬಿಡು ಸಿಲಿಂಡ್ರು, ಒಲೆ ಹಚ್ಚೋಣ ಅಂದರೆ ಒಲೆ ಹಚ್ಚಕ್ಕೆ ಹೋದ್ರು ಕಣ್ಣಲ್ಲಿ ನೀರು ಹಾಕೋಂಥ ವ್ಯವಸ್ಥೆ ಇತ್ತು. ತಾಯಂದ್ರು ಕಣ್ಣೀರು ಹಾಕಿದ್ರೆ ಮನೆಗೆ ಒಳ್ಳೇದಾಗಲ್ಲ, ಊರಿಗೆ ಒಳ್ಳೇದಾಗಲ್ಲ, ಗ್ರಾಮಕ್ಕೆ ಒಳ್ಳೇದಾಗಲ್ಲ, ನಾಡಿಗೆ ಒಳ್ಳೇದಾಗಲ್ಲ ಅಂತೇಳಿ ನಿಮ್ಮೆಲ್ಲರ ಪ್ರೀತಿಯ ಕಾಂಗ್ರೆಸ್ ಸರ್ಕಾರ ನಿಮಗೆ ಎರಡು ಸಾವಿರ ರೂಪಾಯಿ ಕೊಡ್ತೀನಿ, ನೀವೆಲ್ಲ ಆಶೀರ್ವಾದ ಮಾಡಿ. ಸಾವಿರದ ನೂರು ಇನ್ನೂರಲ್ಲ ಎರಡು ಸಾವಿರ ರೂಪಾಯಿ ಸಿಲಿಂಡರ್ ಬೆಲೆ ಕೇಂದ್ರ ಏರಿಸಿದ್ರು ನೀವು ಕಣ್ಣೀರು ಹಾಕದೆ ರೀತಿ ಸಿಲಿಂಡರ್ ತಗೋಬೋದು ಅನ್ನೋದನ್ನ ನಾವು ಚುನಾವಣಾ ಭಾಷಣದಲ್ಲಿ ಪ್ರಣಾಳಿಕೆಯಲ್ಲಿ ಹೇಳಿದ್ವಿ. ಅದೇ ರೀತಿ ತಮ್ಮೆಲ್ಲರ ಖಾತೆಗೆ ಈಗಾಗಲೇ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಹಾಕ್ತಾ ಬಂದ್ವಿ. ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಹಾಕೋದ್ರ ಮೂಲಕ ನಮ್ಮ ಕಕ್ತೂರು ಗ್ರಾಮ ಒಂದಕ್ಕೇನೆ ಪ್ರತಿ ತಿಂಗಳು ಸುಮಾರು ನಾನ್ನೂರ ಅರವತ್ತೈದು ಫಲಾನುಭವಿಗಳಿಗೆ ಪ್ರತಿ ತಿಂಗಳು ಒಂಬತ್ತು ಲಕ್ಷದ ಆರು ಸಾವಿರ ರೂಪಾಯಿ ಪ್ರತಿ ತಿಂಗಳು ಒಂಬತ್ತು ಲಕ್ಷದ ಆರು ಸಾವಿರ ರೂಪಾಯಿನ ನಮ್ಮ ತಾಯಂದ್ರ ಖಾತೆಗಳಿಗೆ ಈಗಾಗಲೇ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಅಂತ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ. ಅಷ್ಟೇ ಅಲ್ಲ, ನಮಗೆಲ್ಲ ಗೃಹಜ್ಯೋತಿನೂ ಕೊಡ್ತೀವಿ, ಉಚಿತವಾಗಿ ವಿದ್ಯುತ್ ಕೊಡ್ತೀವಿ. ನಮ್ಮ ತಾಯಂದ್ರು ಕರೆಂಟ್ ಬಿಲ್ ಜಾಸ್ತಿ ಬರ್ತದೆ, ಕರೆಂಟ್ ಬಿಲ್ ದುಬಾರಿ ಇದೆ ಅಂತೇಳಿ ಕರೆಂಟ್ನ ಸಂಜೆ ಹೊತ್ತು ಮಕ್ಕಳು ಓದ್ಕೊಂತ ಇದ್ರೆ ಬೇಗ ಆಫ್ ಮಾಡಿ ಮಲಗಿಸಿ ವಿದ್ಯಾಭ್ಯಾಸಕ್ಕೂ ತೊಂದರೆ ಆಗ್ತಾ ಇತ್ತು. ಆ ವ್ಯವಸ್ಥೆ ಆಗೋದು ಬೇಡ, ನನ್ನ ತಾಯಂದ್ರಿಗೆ ನನ್ನ ಮಕ್ಕಳು ಓದಲಿ ಅನ್ನೋ ಒಂದು ಏನು ಪ್ರೀತಿಯಿಂದ ರಾತ್ರಿ ಹನ್ನೊಂದಾಗಲಿ ಹತ್ತಾಗಲಿ ಓದಿಸ್ತಾ ಓದೋಕ್ಕೆ ಅವಕಾಶ ಮಾಡಿಕೊಡ್ಲಿ, ಅನುಕೂಲ ಮಾಡಿಕೊಡ್ಲಿ ಅಂತ ಉಚಿತವಾಗಿ ವಿದ್ಯುತ್ ಕೊಡ್ತೀವಿ, ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಅಂತೇಳಿ ಉಚಿತವಾದ ವಿದ್ಯುತ್ ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ವಿ. ಅದೇ ರೀತಿ ಉಚಿತವಾಗಿ ವಿದ್ಯುತ್ತನ್ನು ಕೊಟ್ಟು ಆ ವಿದ್ಯುತ್ ಇಲಾಖೆ ಅಂದರೆ ಬೆಸ್ಕಾಂ ಇಲಾಖೆಗೆ ನೀವೇನು ತಿಂಗಳ ತಿಂಗಳ ಕರೆಂಟ್ ಬಿಲ್ ಕಟ್ತಾ ಇದ್ರಿ, ನಿಮ್ಮೆಲ್ಲರ ಕಕ್ತೂರು ಗ್ರಾಮದ ಸಮಸ್ತ ಬಂಧುಗಳ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಕಾಂಗ್ರೆಸ್ ಸರ್ಕಾರ ಪ್ರತಿ ತಿಂಗಳು ಒಂದು ಲಕ್ಷದ ಅರವತ್ನಾಲ್ಕು ಸಾವಿರದ ಒಂಬೈನೂರ ಏಳು ರೂಪಾಯಿ ಅಂದರೆ ಒಂದು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ಕರೆಂಟ್ ಬಿಲ್ ನೀವೇನು ಕಟ್ಟಬೇಕಿತ್ತು ಕಕ್ತೂರಿನ ಬಂಧುಗಳು, ನಿಮ್ಮೆಲ್ಲರ ಪರವಾಗಿ ಕಾಂಗ್ರೆಸ್ ಪಕ್ಷ ಕಟ್ಟಿ ಉಚಿತ ವಿದ್ಯುತ್ ಕೊಡ್ತೀವಿ ಅನ್ನೋದನ್ನ ಸಾಕಾರಗೊಳಿಸಿದೆ. ಅಷ್ಟೇ ಅಲ್ಲ, ನಮ್ಗೆ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅನ್ನಭಾಗ್ಯ ಯೋಜನೆ. ನಾವೇನು ಈ ಬರಗಾಲ ಬಂದಂಥ ಸಂದರ್ಭದಲ್ಲಿ ತೊಂದರೆನ ಅನುಭವಿಸಬಾರ್ದು, ನೆಮ್ಮದಿ ಜೀವನ ಮಾಡಬೇಕು, ಈ ಬರಗಾಲ ಸಂದರ್ಭ ಕೂಲಿ ಕ ಕೂಲಿನೂ ಸಿಗಲ್ಲ ಅಂತ ಒಂದು ವ್ಯವಸ್ಥೆ ತೊಂದರೆ ಆಗ್ತದೆ ಅಂತೇಳಿ ಏನು ನಾವು ಅನ್ನಭಾಗ್ಯ ಯೋಜನೆ ಅಡಿ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿ. ತದನಂತರ ಕೆಲವು ಕಾರಣಗಳೆಲ್ಲ ಪೇಪರ್ನಲ್ಲಿ ಓದಿರ್ತೀವಿ. ಕೇಂದ್ರ ಸರ್ಕಾರ ನಮ್ಗೆ ಹತ್ತು ಕೆ ಜಿ ಕೊಡಬಾರ್ದು, ಹತ್ತು ಕೆ ಜಿ ಅಕ್ಕಿ ಏನಾದ್ರು ಕೊಟ್ಟರೆ ಇವ್ರೇನು ಕಾಂಗ್ರೆಸ್ನವರು ಐದು ಯೋಜನೆಗಳನ್ನ ಜಾರಿಗೆ ತಂದು ಐದು ಯೋಜನೆಗಳನ್ನ ಜಾರಿಗೆ ತಂದು ಬಿ ಜೆ ಪಿ ಅವ್ರನ್ನ ಮನೆಗಳಿಗೆ ಓಟ್ ಕೊಡ ಓಟ್ ಕೇಳಕ್ಕೆ ಮುಂದೆ ಹೋದ್ರೆ ಮನೆ ಮನೆಯೊಳಗೆ ಬಿಟ್ಕೊಂಡ್ಬಿಟ್ಟು ಬಿಟ್ಕೊಳಕ್ ಆಗಲ್ಲ ಬಿ ಜೆ ಪಿ ಅವ್ರನ್ನ ಅಂತೇಳಿ ಏನು ಮಾಡಿದ್ರು, ಬಿ ಜೆ ಪಿಯಿಂದ ಕೇಂದ್ರದಿಂದ ಐದು ಕೆ ಜಿ ಅಕ್ಕಿ ನೆರವು ಕೇಳಿದ್ರು. ಆ ನೆರವೇನು ನಾವೇನು ಪುಕ್ಷಟೆ ಕೇಳಲಿಲ್ಲ ಅವ್ರಿಗೆ. ನೀವು ಅಕ್ಕಿಗೆ ಏನು ದುಡ್ಡು ತಗೊಂತೀರಿ, ದುಡ್ಡು ತಗೊಳ್ರಿ, ಅಕ್ಕಿ ಕೊಡ್ರಿ ಅಂತ. ಯಾಕೆಂದ್ರೆ ಈ ಒಂದು ಫುಡ್ ಆಕ್ಟ್ ಇರುತ್ತೆ, ರಾಷ್ಟ್ರ ರಾಷ್ಟ್ರೀಯ ಫುಡ್ ಆಕ್ಟ್ ಒಳಗೆ ಅವರಿಗೆ ಏನು ಖರೀದಿ ಮಾಡಿದಂಥ ಅಕ್ಕಿಗಳನ್ನ ಅವರು ನಮ್ಮ ಸರ್ಕಾರದಲ್ಲಿ ಅತಿ ಜಾಸ್ತಿ ಆದಂಥ ಅಕ್ಕಿನ ಹೊರಗಡೆ ರಾಜ್ಯದಿಂದ ತಗೋಬೇಕಪ್ಪ ಅಂದ್ರೆ ಅದಕ್ಕೊಂದು ಫುಡ್ ಆಕ್ಟ್ ಒಳಗೆ ರಾ ಕೇಂದ್ರ ಸರ್ಕಾರದಿಂದ ಪಡಿಬೇಕಿತ್ತು. ನಾವು ಮೂವತ್ನಾಲ್ಕು ರೂಪಾಯಿ ಪ್ರತಿ ಕೆ ಜಿ ದುಡ್ಡು ಕೊಡ್ತೀವಿ, ಅಕ್ಕಿ ಕೊಡ್ರಿ ಅಂದ್ರೆ ಅವರು ಒರಿಸ್ಸಾ ರಾಜ್ಯಕ್ಕೆ ಇಪ್ಪತ್ತೆಂಟು ರೂಪಾಯಿಗೆ ಅಕ್ಕಿ ಮಾರ್ಕೊಂಡಿರೋದು ತಾವೆಲ್ಲ ಓದಿದ್ದೀವಿ. ಯಾಕೆಂದ್ರೆ ಕಕ್ತೂರು ಗ್ರಾಮದಲ್ಲಿ ಸೇರಿರೋ ಎಲ್ಲ ಹಿರಿಯರು ಬುದ್ಧಿವಂತರಿದ್ದೀರಿ, ದಿನನಿತ್ಯ ಪೇಪರ್ ಓದೋರಿದ್ದೀರಿ.